ಸ್ವಾತಂತ್ರ್ಯೋತ್ಸವದ ಸಂಭ್ರಮದ ಅಂಗವಾಗಿ ಯುವ ಸೇನೆಯ ಕಾರ್ಯಕರ್ತರು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಬೈಕ್ ರ್ಯಾಲಿ ನಡೆಸಿ ದೇಶಭಕ್ತಿಯ ಘೋಷಣೆಗಳನ್ನು ಕೂಗುತ್ತಾ ತ್ರಿವರ್ಣ ಪತಾಕೆಗಳನ್ನು ಹಾರಿಸಿದರು. ಪಟ್ಟಣದಾದ್ಯಂತ ವಂದೇ ಮಾತರಂ ಘೋಷಣೆಗಳಿಂದ ಸುತ್ತಮುತ್ತಲಿನ ವಾತಾವರಣ ದೇಶಭಕ್ತಿಯಿಂದ ಮಿಂದೆದ್ದಂತೆ ಭಾಸವಾಯಿತು. ಪಟ್ಟಣದ ಶಿವಾಜಿನಗರ ಕಿಲ್ಲಾ ಓಣಿಯ ಹರಭಟ್ಟ ಮಹಾವಿದ್ಯಾಲಯದ ಹತ್ತಿರದ ವೃತ್ತದಲ್ಲಿ ಶುಕ್ರವಾರ ಕ್ರಾಂತಿಕಾರಿ ಭಗತ್ ಸಿಂಗ್ ಯುವ ಸೇನೆಯ ವತಿಯಿಂದ 79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಶಾಸಕ ಎಂ ಪಾಟೀಲ ಅವರು ಧ್ವಜಾರೋಹಣ ನೆರವೇರಿಸಿ ಬಳಿಕ ಮಾತನಾಡಿದ ಅವರು, ಸ್ವಾತಂತ್ರ್ಯ ಸೈನಿಕರ ತ್ಯಾಗ ಮತ್ತು ಬಲಿದಾನವನ್ನು ಸ್ಮರಿಸಿ ಇಂದಿನ ಪೀಳಿಗೆ ದೇಶ ಸೇವೆಗೆ ಮುಂದಾಗಬೇಕು. ದೇಶಭಕ್ತಿ ಹಾಗೂ ಯುವಕರ ಸಮಾಜಮುಖಿ ಸೇವೆಯ ಕುರಿತು ಪ್ರೇರಣಾದಾಯಕ ಸಂದೇಶ ನೀಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ ರಾಜು ಮಾವರಕರ, ಮಲ್ಲಿಕಾರ್ಜುನ ಬಾಳಿಕಾಯಿ, ಮಲ್ಲಿಕಾರ್ಜುನ ಕಿರಸೂರ, ಚಿದಾನಂದ ಭೈರಪ್ಪನವರ, ಸೇನೆ ಅಧ್ಯಕ್ಷ ವಿಕಾಸ ಕಿರೇಸೂರ, ಉಪಾಧ್ಯಕ್ಷ ಆಕಾಶ ಚೌಹಾಣ, ಮೆಹಬೂಬ ಟಪಾಲ, ಗೌಡಪ್ಪ ಅವ್ವಾರಿ, ಹರೀಶ ಕೋನೇರಿ, ಆನಂದ ಕಟಗಿ, ಸತೀಶ ಪಾಟೀಲ ಸೇರಿದಂತೆ ಭಗತ್ ಸಿಂಗ್ ಯುವ ಸೇನೆಯ ಸದಸ್ಯರು, ವಿದ್ಯಾರ್ಥಿಗಳು ಹಾಗೂ ಪಟ್ಟಣದ ನಾಗರಿಕರು ಭಾಗವಹಿಸಿದ್ದರು. Ravi Kamadolli, 9 Live News, Kundgol.